ಅಲ್ಲಲ್ಲ, ಟ್ರೋಲು ಟ್ರೋಲು ಅಂದ್ರಲ್ಲ, ಈ ಟ್ರೋಲ್ ಇಟ್ಕೊಂಡು ಬರೀ ಟ್ರೋಲೇ ಟ್ರೋಲೇ, ಬರೀ ಟ್ರೋಲ್ ಅಂದ್ರೆ ಭಯ ನನಗೆ, ಗೊತ್ತಾಯ್ತಾ? ಟ್ರೋಲ್ ಅಂದ್ರೆ ಭಯ. ಒಂದ್ ಕಡೆ ಏನಪ್ಪ, ಪಾಪ ಅವರು ಟ್ರೋಲ್ ಮಾಡೋರು, ಅವರು ಹೊಟ್ಟೆ ತುಂಬಬೇಕು, ನಾವು ರೀಚ್ ಆಗ್ತೀವಿ, ಹೆಂಗೋ ಒಟ್ಟು ರೀಚ್ ಮಾಡ್ತಾರ ಗುರು, ಆಯ್ತಾ? ಶುರು ಮಾಡೋಣ. ಅವಾಗಲೇ ನಮ್ಮ ಮನು ಹೇಳ್ತಿದ್ರು, ಓ ಶುರು ಆಯ್ತು, ಏ ಒಂದು ಟೈಮಲ್ಲಿ ಒಂದು ಇದು ಮಾಡೋದು ಅದು ಮಾಡೋದು ಅದು ಮಾಡೋದು ಒಂದು ಐವತ್ತು ಪ್ರೆಸ್ ಮೀಟ್ ಮಾಡ್ತೀವಿ ಅಂತ. ಈಗ ಪ್ರಚಾರ ಅಲ್ವಾ, ಜನಕ್ಕೆ ರೀಚ್ ಆಗ್ಬೇಕಲ್ವಾ? ನಾವೇನ್ ನಾವೇನ್ ಶ್ರಮ ಬಿದ್ದಿದ್ದೀವಿ, ನಾವೇನ್ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಹಗಲು ರಾತ್ರಿ ನಮ್ಮ ಧ್ರುವರಾಗ್ಲಿ, ಪ್ರೊಡಕ್ಷನ್ ಆಗಲಿ, ಹೀರೋಯಿನ್ ಆಗಲಿ, ಎಲ್ಲರೂ ಕಷ್ಟಪಟ್ಟು ಎಷ್ಟು ಶ್ರಮ ಬಿದ್ದು ಕೆಲಸ ಮಾಡಿದ್ವಿ, ಅದನ್ನ ನಾವು ನಿಮ್ಗೆ ತೋರಿಸ್ಬೇಕಲ್ಲ. ಸೊ ಅದಕ್ಕೋಸ್ಕರ ನಾವು ಏನ್ ಮಾಡ್ತೀವಿ, ಇನ್ಮೇಲೆ ನಾವು ಹಂಗೆ ಅಂತಾರೆ. So like like kind of dialogue ಯಾವ್ದೋ ಚಿಕ್ಕದದು, ಬಟ್ ಬೇರೆ ಥರ ತುಂಬಾ ಇದೆ, ತುಂಬಾ ಇದೆ, ಬಟ್ ಎಮೋಷನಲ್ ಇದೆ, ಹಾರ್ಟ್ ಟಚ್ ಆಗುತ್ತೆ. ಸೊ ಪ್ರತಿಯೊಂದು ಮನೆ ಮನೆಗೂ ರೀಚ್ ಆಗೋಂಥ ಒಂದು ಕಂಟೆಂಟ್. ಮತ್ತೆ ಅಷ್ಟೇನಾ? ಆಯ್ತಾ? Thank you so much.
Twenty fourth I am sure ಈ ಸಾಂಗ್ ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ. Thank you so much. Jai Anjaneya.
Obviously so ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಧ್ರುವರು, ಸಖತ್ ಡ್ಯಾನ್ಸ್ ಮಾಡಿದ್ದಾರೆ, ರೀಷ್ಮಾ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಆ್ಯಂಡ್ ಇನ್ನೇನು ಟ್ವೆಲ್ತಿಂದ ಚೂ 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 ಫಿಫ್ಟೀನ್ದಿಂದ ಬಿಡ್ತೀನಿ. ಸೊ ನೋಡಿ, ಬೈಯೋರ್ ಬೈಕಳಿ ಚೆನ್ನಾಗಿರೋದು, ಏ ಪ್ರೇಮ್ ಚೆನ್ನಾಗಿ ಮಾಡೋದಂತ ಹೆಗಲು ಬೆನ್ ತಟ್ಟಿ ಇನ್ನು ಮುಂದಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತೆ. Thank you so much.
Madam, ನೀವು ಆಲ್ರೆಡಿ ಫುಲ್ ಟ್ರೋಲ್ ಆಗ್ಬಿಟ್ಟಿದ್ದೀರಾ ಕರ್ನಾಟಕ ಫುಲ್ಲು.
Thank you.
ಸೊ ಈ ನಿಮ್ಮ ಸಿನಿಮಾದಿಂದ ಮತ್ತೆ ಜಾಸ್ತಿ ಟ್ರೋಲ್ ಆಗೋ ಸಾಧ್ಯತೆ ಇದೆ. ಸೊ ಅದನ್ನ ಹೆಂಗ್ ತಗೊಂತೀರಾ ಅಂತ.
ಸರ್, ಇದು ನನಗೆ one of the most challenging role ಅಂತಾನೆ ಹೇಳ್ಬೋದು.
ಟ್ರೋಲಾ?
ನನಗೆ ತುಂಬ ಕಷ್ಟ ಆಯಿತು, ಅದಕ್ಕಂತಾನೆ ತುಂಬಾನೇ ಪ್ರಿಪ್ರೇಷನ್ಸ್ ನಡೀತು. ಸೊ ಖಂಡಿತ ಪ್ರೇಮ್ ಸರ್ ಅಂದರೆ ಅದು ನೆಕ್ಸ್ಟ್ ಲೆವೆಲ್ ರೀಚ್ ಆಗುತ್ತೆ, ಆ, ಆ ನಂಬಿಕೆ ನನಗಿದೆ.
ಸರ್, ನೀವ್ಯಾಕೆ ಶಾಕ್ ಆದ್ರಿ ಟ್ರೋಲಾ ಅಂತ?
ಅಲ್ಲಲ್ಲ, ಟ್ರೋಲು ಟ್ರೋಲು ಅಂದ್ರಲ್ಲ, ಈ ಟ್ರೋಲ್ ಇಟ್ಕೊಂಡು ಬರೀ ಟ್ರೋಲೇ ಟ್ರೋಲೇ, ಬರೀ ಟ್ರೋಲ್ ಅಂದ್ರೆ ಭಯ ನನಗೆ, ಗೊತ್ತಾಯ್ತಾ? ಟ್ರೋಲ್ ಅಂದ್ರೆ ಭಯ. ಒಂದ್ ಕಡೆ ಏನಪ್ಪ, ಪಾಪ ಅವರು ಟ್ರೋಲ್ ಮಾಡೋರು, ಅವರು ಹೊಟ್ಟೆ ತುಂಬಬೇಕು, ನಾವು ರೀಚ್ ಆಗ್ತೀವಿ, ಹೆಂಗೋ ಒಟ್ಟು ರೀಚ್ ಮಾಡ್ತಾರ ಗುರು, ಆಯ್ತಾ
ಸರ್, ಲಿರಿಕ್ಸ್ ನೀವೇ ಬರ್ದಿರೋದಾ?
ಗುರು? ಈ ಈ ಸಾಂಗ್ ಬಂದ್ಬಿಟ್ಟು ಮಂಜು ಬರ್ದಿದ್ದಾರೆ, ಮಂಜು.
ನೀವು ಬರ್ ನೀವು ಎಲ್ಲ ಫಿಲಮು ನೀವೇ ಬರ್ಕೊಂಡು ಬರ್ತೀರ?
ಹೌದೌದು, ಎಲ್ಲ ಸಾಂಗ್ ಎಲ್ಲ ಬರ್ದಿದ್ದೀನಿ. ಎರಡು ಸಾಂಗ್ ಮಂಜು ಬರ್ದಿದ್ದೀನಿ, ಮಿಕ್ಕಿದ ಸಾಂಗ್ಸ್ ಎಲ್ಲ ನಾನೇ ಬರ್ದಿದ್ದೀನಿ. ಓಕೆ, ಈ ಸಾಂಗ್ ನಾನೇ ಆಡಿದ್ದೀನಿ. ಈಗ ಟ್ವೆಂಟಿ ಫೋರ್ತ್ ಬರೋದು ಕನ್ನಡ ನಾನೇ ಆಡಿದ್ದೀನಿ. ಕನ್ನಡ ನಾನು ಮತ್ತೆ ಕೈಲಾಶ್ ಖೇರ್ ಅವರು ಆಡಿದ್ದಾರೆ. ತೆಲುಗು ತಮಿಳು ಬಂದ್ಬಿಟ್ಟು ಕೈಲಾಶ್ ಖೇರು ಮತ್ತೆ ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ.
ಅಂದರೆ ಅಲ್ಲಿ ಬರ್ದಿರೋರು ಬೇರೆ ಬೇರೆ.
ಅಲ್ಲಿ ಬರ್ದಿರಲ್ಲ ದೊಡ್ಡ ಇವರೇ.
ದೊಡ್ಡ ದೊಡ್ಡ.
ಇಲ್ಲಿ ಮಂಜು ಬರ್ದಿದ್ರೆ ಅಲ್ಲಿ ಚಂದ್ರಬೋಸ್ ಬರ್ದಿದ್ದಾರೆ, ತೆಲುಗು ಭಾಸ್ಕರ್ ಬತ್ತಲ್ಲ ತ್ರಿಬಲಾರ್ ಅವ್ರು ಬರ್ದಿದ್ದಾರೆ.
ಒಂದೊಂದೊಂದು ಹೇಳ್ತಾ ಹೋಗ್ತಾರೆ. ಓಕೆ.
ತಮಿಳಲ್ಲಿ ಬಂದ್ಬಿಟ್ಟು ಮದನ್ ಕರ್ಕಿ ಅವ್ರು ಬರ್ದಿದ್ದಾರೆ. ಹಿಂದಿ ಬಂದ್ಬಿಟ್ಟು ರಕೀಬ್ ಆಲಂ ಬರ್ದಿದ್ದಾರೆ. ಆ್ಯಂಡ್ ಮಲಯಾಳಮಲ್ಲಿ ಗೋಪಾಲಕೃಷ್ಣನ್, ಮೊಕಂ ಗೋಪಾಲಕೃಷ್ಣನ್ ಬರ್ದಿದ್ದಾರೆ. ಸೊ ಎಲ್ಲ ದೊಡ್ಡ ದೊಡ್ಡವರೇ ಬರ್ದಿದ್ದಾರೆ. ಎಲ್ಲ ತುಂಬ ಸಾಹಿತ್ಯ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಬರ್ದಿದ್ದಾರೆ, ಚೆನ್ನಾಗಿ ಬರ್ಕೊಟ್ಟಿದ್ದಾರೆ ಕೂಡ.
ನೋಡಿ ಬರುತ್ತೆ ಸಾಂಗು ಕೇಳಿ. ಎಲ್ಲ ನನಗೆ ನಾನು ನನಗೆ ನಾನೇ ಹೊಗಳ್ಕೊಳ್ಳೋದ್ರಿಂದ ಚೆನ್ನ ಚೆನ್ನಾಗಿರಲ್ಲ. ಸೊ ಸಾಂಗ್ಸ್ ಅಂತೂ ಬೇರೆ ಲೆವೆಲ್ಗೆ ಮಾಡಿದ್ದೀವಿ. Because of time ಇತ್ತು, ನಮಗೆ ಟೈಮ್ ಕೊಟ್ಟರು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೆ ವಿ ಎನ್ ಪ್ರೊಡಕ್ಷನ್ ಅನ್ನೋದು ಒಂದು ದೊಡ್ಡ ಲೈಕ್ ಇದಿತ್ತು,
ಎಸ್.
ಕೇಳ್ತೀಯಾ? ಕೇಳಿ.
ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ ನಮಗೆ. ಓಕೆ, ಸೊ ಯಾವಕ್ಕೂ ಕಮ್ಮಿ ಆಗಬಾರ್ದು. ಇಂಡಿಯನ್ ಯಾವುದೇ ಸಾಂಗ್ಗೆ ಈ ಸಾಂಗ್ನ ತೊಗೊಂಡೋಗಿ ನಿಲ್ಸಿದ್ರೆ ಏ ಚಾನ್ಸೇ ಇಲ್ಲ ಇದ್ರ ಮೇಲೆ ಮಾಡೋಕ್ಕೆ ಅಂತ ಅನ್ಬೇಕು. ಸೊ ಆ ಥರದ್ದು ನನಗೆ ಸಪೋರ್ಟ್ ಮಾಡಿದ್ದಾರೆ K V N production. So ಮಾಡಿದ್ದೀವಿ. ಆಮೇಲೆ ನಮ್ಮ ಹುಡುಗ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ, ನಮ್ಮ ಹುಡುಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಸೊ ಬರುತ್ತೆ ನೋಡಿ,
ಸರ್, ಟೋಟಲ್ ಎಷ್ಟು ಸಾಂಗ್ ಇದೆ ಸರ್ ಮೂವಿನಲ್ಲಿ?
ಆಮೇಲೆ ಹೇಳೋಣ. ಈಗಲೇ ಹೇಳ್ಬಿಡ್ತಾರೆ ಎಲ್ಲವೇ.
ಯೂಶಲಿ ಏನಾಗುತ್ತೆ ನಿಮಗೆ ಬೇರೆ ಸಿನಿಮಾದಲ್ಲಿ ಏನಂದ್ರೆ ಕನ್ನಡ ಕಾನ್ಸಂಟ್ರೇಟ್ ಮಾಡಿ ಬೇರೆ ಲ್ಯಾಂಗ್ವೇಜಸ್ ಲಿರಿಕ್ಸ್ ಎಲ್ಲ ಯಾರೋ ಒಬ್ರು ಬರೀತಾರೆ. ಇದ್ರಲ್ಲಿ ಏನಂತಂದ್ರೆ ಸರ್ ಪ್ರತಿಯೊಂದಕ್ಕೂ ಕೂತ್ಕೊಂಡು ಇಂಥವರೇ ಬರೀಬೇಕು, ಇದೇ ರೀತಿನೇ ಇರಬೇಕು ಅಂತ ಒಂದೊಂದು ಡಿಸ್ಕಷನ್ ಮಾಡಿ, ಆಮೇಲೆ ಇದೊಂದೇ ಅಲ್ದಲ್ಲೇ ಬೇರೆ ಲ್ಯಾಂಗ್ವೇಜ್ಗೂ ಕೂತ್ಕೊಂಡು ರೆಕಾರ್ಡ್ ಮಾಡಿದ್ದಾರೆ. ಅಂದ್ರೆ ಈಗ ಕನ್ನಡ ಒಂದೇ ಮಾಡಿದ್ದಾರೆ ಅಂತಲ್ಲ, ತಮಿಳ್ ಮಲಯಾಳಂಗೂ ಅವರೇ ಕೂತಿದ್ರು, ತಮಿಳ್ಗೂ ಅವರೇ ಕೂತಿದ್ರು, ಹಿಂದಿಗೂ ಅವರೇ ಕೂತಿದ್ರು.
ಧ್ರುವ ಸರ್ದು ಒಂದು ಡೈಲಾಗ್ಸ್.
ಎಫರ್ಟ್ಸ್.
ಎಫರ್ಟ್ಸ್ ಹಾಕಿ ಅಂದ್ರೆ ನಿಮ್ಗೆ ಗೊತ್ತು ಸ್ಪೆಷಾಲಿಟಿ ಏನಂತಂದ್ರೆ ಸಾಂಗ್ ಪ್ರೇಮ್ ಸರ್ ಅಂತಂದ್ರೆ ಫಸ್ಟ್ ಸಾಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ. ಸೊ ಆ ಸಾಂಗ್ಗೆ ಬರೀ ಕನ್ನಡಗೆ ಅಲ್ದಲ್ಲೇ ಮಿಗಿತ ಬೇರೆ ಐದು ಲ್ಯಾಂಗ್ವೇಜ್ಗೂ ಸಹ ಶ್ರಮ ಬಿದ್ದು ಮಾಡ್ಯಾರ, ಎಫರ್ಟ್ ಹಾಕಿ ಮಾಡ್ಯಾರ.
Thank you ಮಕ್ಕಳ. ಇಪ್ಪತ್ನಾಲ್ಕು twenty fourth. Okay, ಹಾಂ
Sir last Dhruva ಸರ್ಗೆ ಡೈಲಾಗ್ಸ್ಗೆ ಅಂತಲೇ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ಈ ಸಿನಿಮಾದಲ್ಲಿ ಅಂದರೆ ಲಾಸ್ಟ್ ಸಿನಿಮಾ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಡೈಲಾಗ್ಸ್ ಇತ್ತು, ಅವ್ರ ಮ್ಯಾನೇರಿಸಮಲ್ಲೇ ಕಂಪ್ಲೀಟ್ ಆ್ಯಕ್ಟಿಂಗ್ ಇತ್ತು. ಬಟ್ ಈ ಸಿನಿಮಾ ಅಂತ ತಗೊಂಡಾಗ ಸೊ ಏನಾದ್ರು ಚೇಂಜ್ ಅವ್ರು ಏನಾದ್ರು ಇದೆಯಾ ಡೈಲಾಗ್ಸಲ್ಲಿ?
ನೋಡು ಗುರು, ನಾವ್ ಇನ್ಮೇಲೆ ಹಿಂಗೆ.